ಸಂಘಟನೆಗೆ ಯಾರು ಹೊಣೆ ಅನ್ನೋದು ಗೊತ್ತಿಲ್ಲ ಸರ್ಕಾರದ ಮೇಲೆ ಬಹಳ ಒತ್ತಡ ಇತ್ತು ಈ ಸೆಲೆಬ್ರೇಷನ್ಸ್ನ ಮಾಡಬೇಕು ವಿಕ್ಟ್ರಿ ಪರೇಡ್ ಮಾಡಬೇಕು ಅಂತ ಹೇಳಿ ಫ್ರಾಂಚೈಸಿಯವರು ರಿಕ್ವೆಸ್ಟ್ ಮಾಡಿದರು ಸರ್ಕಾರ ಕೂಡ ಅದನ್ನು ಕನ್ಸಿಡರ್ ಮಾಡ್ತಾ ಇತ್ತು ಬಿ ಜೆ ಪಿಯವರು ಅವರು ಕೂಡ ವಿಕ್ಟ್ರಿ ಪರೇಡ್ ಮಾಡಬೇಕು ಅಂತ ಹೇಳಿ ಟ್ವೀಟ್ ಮಾಡಿದರು ಸೊ ಹಾಗಾಗಿ ಸರ್ಕಾರದ ಮೇಲೆ ಒತ್ತಡ ಇತ್ತು ಪೊಲೀಸವರು ಕೂಡ ಅದನ್ನು ಕನ್ಸಿಡರ್ ಮಾಡಿ ಮೊದಲು ವಿಕ್ಟ್ರಿ ಪರೇಡ್ ಬೇಡ ಹೇಳಿ ನಂತರ ವಿಕ್ಟ್ರಿ ಪರೇಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ ಅವರೇ ಒಂದು ಅಸೆಸ್ ಮಾಡಿ ತೀರ್ಮಾನ ತೆಗೆದುಕೊಂಡಿದ್ರು ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚು ಜನ ಬಂದ್ಬಿಟ್ಟಿದ್ರು ಚಿನ್ನಸ್ವಾಮಿ ಸ್ಟೇಡಿಯಲ್ಲಿ ಮೂವತ್ತೈದು ಸಾವಿರ ಜನ ಕೆಪಾಸಿಟಿ ಇದೆ ಬಟ್ ಎರಡು ಎರಡು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಬಂದಿದ್ದರು ಅಂತ ಹೇಳಿ ರಿಪೋರ್ಟ್ಗಳಿವೆ ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಬಂದಿತ್ತು ಜನ ಜನಗಳು ಬಂದುಬಿಟ್ಟರು ಹಾಗಾಗಿ ಅದನ್ನು ಮ್ಯಾನೇಜ್ ಮಾಡೋದು ಪೊಲೀಸ್ ಅವರಿಗೆ ಕಷ್ಟ ಆಯಿತು ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ ತಪ್ಪಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಸರ್ಕಾರನ ಅದನ್ನು ಒಪ್ಕೊಂಡಿದೆ ಹಾಗಾಗಿ ಸರ್ಕಾರ ಈಗ ಅದಕ್ಕೆ ಮ್ಯಾಜಿಸ್ಟ್ರೇಷಲ್ ಮ್ಯಾಜಿಸ್ಟ್ರೇಲ್ ಇನ್ಕ್ವೈರಿ ಕೂಡ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಆ ಇಂಕ್ವಾದಿಂದ ಗೊತ್ತಾಗುತ್ತೆ ಈಗ ಸರ್ಕಾರದಿಂದ ಫೆಸಿಲಿ ಫೆಲಿಸಿಟೇಟ್ ಮಾಡಬೇಕಾಗಿತ್ತು ಹಾಗಾಗಿ ವಿಧಾನಸೌಧದಲ್ಲಿ ಅವರು ಮಾಡಿದ್ರು ಬಟ್ ವಿಧಾನಸೌಧದಲ್ಲಿ ಏನೋ ಅಂತದ್ದು ಸ್ಟ್ಯಾಂಪಿಡ್ ಆಗಿಲ್ಲ ಅಲ್ಲಿ ಏನು ತೊಳಿತಕ್ಕೆ ಯಾರಿಗೆ ಸಾವು ನೋವು ಆಗಿಲ್ಲ ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಲ್ಲಿ ಕ್ರಿಕೆಟರ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇದ್ರು ಸೊ ಜನ ಅಲ್ಲಿ ನೋಡೋಕೆ ಅಂತ ಹೋಗಿದ್ರು ಸೊ ವಿಧಾನಸೌಧದಲ್ಲಿ ಅವರು ಫೆಲಿಸಿಟೇಟ್ ಮಾಡಿದ್ರಿಂದ ಏನೂ ತೊಂದರೆ ಆಗಿಲ್ಲ ಸೊ ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅವರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜನ ಜಾಸ್ತಿ ಬಂದ್ರಿಂದ ತೊಂದರೆ ಆಗಿದೆ ಅಫ್ಕೋರ್ಸ್ ಅಷ್ಟು ಜನ ಬರ್ತಾರೆ ಅಂತ ಅಸೆಸ್ ಮಾಡೋಕ್ಕಾಗದಿರೋದು ಒಂದು ಫೀಲಿಯರ್ ಅದನ್ನು ಸರ್ಕಾರ ಒಪ್ಕೊಂಡಿದೆ ಅದಕ್ಕೋಸ್ಕರ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನು ಮಾಡಿದೆ ತನಿಖೆ ಮಾಡ್ತಾರೆ ಎಲ್ಲಿ ಎಡವಟ್ ಆಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಯಾರ್ದು ಕಾರಣರಾಗಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ ಬಟ್ ಅದು ದುರದೃಷ್ಟವಾದ ಕರವಾದಂತ ಘಟನೆ ಇದು ಆಗ್ಬಾರ್ದಿತ್ತು ಸೊ ಯಾರು ಮೃತರಾಗಿದ್ದಾರೆ ಅವರೆಲ್ಲರ ಕುಟುಂಬದವರೆಗೂ ಕೂಡ ಸಾಂತ್ವನ ಸಿಗ್ಲತ್ತೆ ಚಿನ್ನ ಸ್ವಾಮಿ ಶ್ರೀ ವಿಧಾನಸೌಧದಲ್ಲಿ ಕಮ್ಮಿ ಜನ ಬರ್ತಾ ಇದ್ರು ಯಾಕೆ ಅಂತಂದ್ರೆ ಅಲ್ಲಿ ಜನಸಖ ಪಬ್ಲಿಕ್ ಅವ್ರು ಹೆಚ್ಚು ಜನ ಬರ್ತಿರಲಿಲ್ಲ ರಾಜಕಾರಣ ನೋಡೋಕೆ ಇನ್ನು ಯಾರು ಬರ್ತಿರಲಿಲ್ಲ ಹೆಚ್ಚು ಜನ ಬರಬೇಕಾಗಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾಕೆಂದ್ರೆ ಕ್ರಿಕೆಟರ್ಸ್ ಅನ್ನು ನೋಡಕ್ಕೆ ಎಲ್ಲರೂ ಉತ್ಸುಕರಾಗಿದ್ರು ಸೊ ಹಾಗಾಗಿ ಅಲ್ಲಿ ಎಷ್ಟು ಜನ ಬರ್ತಾರೆ ಅನ್ಕೊಂಡಿದ್ದಕ್ಕೆ ಎಕ್ಸ್ಪೆಕ್ಟ್ ಮಾಡಿದಕ್ಕೆ ಜಾಸ್ತಿ ಜನ ಬಂದಿತ್ತು ಈಗ ಪೊಲೀಸ್ ಅವರಿಗೆ ಹ್ಯಾಂಡಲ್ ಮಾಡೋಕೆ ಕಷ್ಟ ಆಯಿತು ಫ್ಯಾಮಿಲಿ ಈಗ ಕ್ರಿಕೆಟರ್ಸ್ ಗೆದ್ದಿದ್ರು ಅವ್ರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಫೆಲಿಸಿಟೇಟ್ ಮಾಡಬೇಕಿತ್ತು ಅದಕ್ಕೆ ಕರೆದಿದ್ರು ಸೊ ಹಾಗಾಗಿ ಫೆಲಿಸಿಟೇಟ್ ಮಾಡಬೇಕಾದ್ರೆ ಮಂತ್ರಿಗಳು ಮತ್ತು ಅವ್ರ ಫ್ಯಾಮಿಲಿ ಅವರು ಕೂಡ ಬಂದಿರಬಹುದು ಅಷ್ಟೇ ಬಟ್ ಕೇವಲ ಫ್ಯಾಮಿಲಿಗೋಸ್ಕರ ಮಾಡಿದ ಫಂಕ್ಷನ್ ಅಲ್ಲ ಕ್ರಿಕೆಟರ್ಸ್ನ ಫೆಲಿಸಿಟೇಟ್ ಮಾಡಿದ ಮಾಡಿದಂಥ ಫಂಕ್ಷನ್ ಮತ್ತು ವಿಧಾನಸೌಧದಲ್ಲಿ ಮಾಡಿದ್ರಿಂದ ಏನು ತೊಂದರೆ ಆಗಿಲ್ಲ ಅಲ್ಲಿ ಹೆಚ್ಚು ಜನ ಜಾಸ್ತಿ ಬಂದೂ ಇಲ್ಲ ಮತ್ತು ಅಲ್ಲಿ ಕರೆಕ್ಟಾಗಿ ಕ್ರೌಡ್ ಮ್ಯಾನೇಜ್ ಆಗಿದೆ ಅಫ್ಕೋರ್ಸ್ ಸರ್ ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದ್ರೆ ಅದನ್ನ ಪ್ರಶ್ನೆ ಮಾಡುವಂತ ಹಕ್ಕು ಅವ್ರಿಗೆ ಇದ್ದೇ ಇದೆ ಬಟ್ ಅವ್ರು ಹಿಪೋಕ್ರೆಸಿ ತೋರಿಸ್ಬಾರ್ದು ಅಷ್ಟೇ ಒಂದು ಕಡೆ ಡಿಫೆಂಡ್ ಮಾಡಿಕೊಂಡು ಇನ್ನೂ ಕಡೆ ಕ್ರ ಈ ರೀತಿ ಸ್ಟ್ಯಾಂಪಿಡ್ ಆದಾಗ ಜನ ಸತ್ತಾಗ ಅದು ಹಾಗೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಒಂದು ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು ಇಲ್ಲಿ ಬಂದು ಟೀಕೆ ಮಾಡೋದು ಅದು ತಪ್ಪು ಆ ಹಿಪೋಕ್ರೆಸಿ ಹಿಪೋಕ್ರೆಸಿ ಮಾಡಬಾರ್ದು ಆದರೆ ಸರ್ಕಾರ ಎಡೋದಾಗ ಅದನ್ನು ಹೆಚ್ಚಿಸುವಂಥ ಕೆಲಸ ಅವ್ರು ಮಾಡೋ ಹಕ್ಕು ಅವ್ರಿಗಿದ್ದಾರೆ ರಾಜೀನಾಮೆ ಹೇಳಿದ್ನಲ್ಲ ಅಸೆಸ್ ಪರಿಸ್ಥಿತಿಯನ್ನು ಅಸೆಸ್ ಮಾಡೋದಕ್ಕೆ ಪ್ರಿಡಿಕ್ಟ್ ಮಾಡೋದ್ರೊಳಗೆ ಸ್ವಲ್ಪ ಎಡವಟ್ಟಾಗಿದೆ ತಪ್ಪಾಗಿದೆ ಅದನ್ನು ಸರ್ಕಾರನೂ ಕೂಡ ಒಪ್ಕೊಂಡಿದೆ ಅದಕ್ಕೋಸ್ಕರನೇ ಎನ್ಕ್ವೈರಿನ ರಾಜಿನ ಅವ್ರು ಕೇಳ್ತಾರೆ ಖಂಡಿತ ವಿರೋಧ ಪಕ್ಷದವರು ಏನಾದ್ರು ತಪ್ಪಾದಾಗ ಸಿ ಎಂಥ ಡೆಪ್ಯೂಟಿ ಸಿಎಂ ರಾಜ ಅನ್ನೋ ಕೇಳೋದು ಸಹಜ ಬಟ್ ಆದ್ರೆ ಇದರಿಂದ ದಾಗ್ಲಿ ಅಥವಾ ಡಿಪ್ಯುಟಿ ಸಿ ಎಂದಾಗ್ಲಿ ಏನೂ ಫೇಲ್ ಇದೆ ಅಂತ ಅನ್ಸೋದಿಲ್ಲ ಅವರು ಬಹಳ ಒತ್ತಡ ಇತ್ತು ಪ್ರಿಪೇರೇಡ್ ಮಾಡಬೇಕು ಹೇಳಿ ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು ನೀವ್ ಅದನ್ನ ಅಸೆಸ್ ಮಾಡಿ ಅದೇ ಆಗುತ್ತಾ ಇಲ್ವಾ ಅಂತ ಹೇಳಿ ಮಾಡಿ ಅಂತ ಮೊದಲು ಅದನ್ನ ಡಿನೈ ಮಾಡಿ ನಂತರ ಅವರು ಅದನ್ನ ಮಾಡಬಹುದು ಅಂತ ಹೇಳಿ ಪೊಲೀಸ್ ಅವರು ವರದಿ ಕೊಟ್ಟಿದ್ದಾರೆ ಸೊ ಹಾಗಾಗಿ ಎಲ್ಲ ಎಡ್ಮಿಟ್ ಆಗಿದೆ ತನಿಖೆ ಆಗಲಿ ತನಿಖೆ ಆಗಲಿ ರೋಡ್ ಶೋಗೆ ಏನಾದ್ರೂ ಅವರು ಓಪನ್ ಬಸ್ ಅಲ್ಲಿ ಕೊಟ್ಟಿರ್ತಿದಾರೆ ಕ್ರಿಕೆಟರ್ ಅವ್ರಿಗೆ ಸೇಫ್ಟಿಗೆ ಬಹಳ ತೊಂದರೆ ಆಗಿರೋದು ಸೊ ಹಾಗಾಗಿ ಅದನ್ನ ಗಮನದಲ್ಲಿ ಇಟ್ಕೊಂಡು ಕೊಟ್ಟಿಲ್ಲ ಕ್ರಿಕೆಟರ್ ಗಳೂ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು ಸೊ ಹಾಗಾಗಿ ಪೊಲೀಸ್ ಅವರು ಕ್ರಿಕೆಟರ್ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇಡ್ ಬೇಡ ಬೇಡ ಅಂತ ಹೇಳಿ ಹೇಳಿದ್ದಾರೆ ಸೊ ಇದು ದುರಿದೃಷ್ಟ ವಿಶಾತ್ ಆಗಿದೆ ಒಂದು ಕಡೆ ಸ್ವಲ್ಪ ಎಡ್ವೇ ನಿಜ ಅಸೆಸ್ ಮಾಡೋರು ಸೊ ಅದನ್ನು ಸರಿ ಮಾಡ್ಬೋದು ನೋಡಿ ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟ್ರಿ ಪ್ಯಾರೇಡ್ ನಲ್ಲಿ ಬಟ್ ಅವ್ರು ಅನ್ಕೊಂಡಿದ್ಕಿಂತ ಇಷ್ಟೊಂದ್ ಜನ ಬರ್ತಾರೆ ಅದು ಊಹೆ ಹೂವೆ ಸಾಧ್ಯ ಆಗಿರಲಿಲ್ಲ ಸೊ ಹಾಗಾಗಿ ತಪ್ಪು ಆಗಿದೆ ಬಟ್ ಅದಕ್ಕೋಸ್ಕರ ಎಲ್ಲಿ ತಪ್ಪಾಗಿದೆ ಎಲ್ಲಿ ಎಡವಟ್ ಆಗಿ ಎಡವಿದ್ವಿ ಅದನ್ನ ತಿದ್ಕೋಬೇಕು ಅಂತಾನೆ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನ ಮಾಡ್ತಾ ಇದ್ದಾರೆ ಯಾರ ತಪ್ಪು ಎಲ್ಲಿಂದ ಇದು ಯಾರ ನಿರ್ಧಾರ ಇದು ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ ದ ಫೆಡರಲ್ ಕರ್ನಾಟಕ ಯೂಟ್ಯೂಬ್ ಪೇಜ್ ಅನ್ನು ಸಬ್ಸ್ಕ್ರೈಬ್ ಮಾಡಿ